ನಮಸ್ಕಾರ ಫ್ರೆಂಡ್ಸ್, ಮುದ್ದು ಸೊಸೆ ಇಂದಿನ ಸಂಚಿಕೆ. ಇಲ್ಲಿ ಭದ್ರಾ ಮತ್ತು ವಿದ್ಯಾ ವಿದ್ಯಾ ಅವ್ರ ತಾಯಿ ಮನೆಗೆ ಹೋಗೋಕ್ಕೆ ರೆಡಿ ಆಗ್ತಾ ಇರ್ತಾರೆ. ಕಾರಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಆಗ್ತಾ ಇರ್ತಾರೆ. ಲಗೇಜ್ ಎತ್ಕೊ ಬರ್ತಾನೆ ವಿದ್ಯೆ, ಭದ್ರಾ ಮತ್ತು ವಿದ್ಯೆನೂ ಹಿಂದೆ ಬರ್ತಾಳೆ. ಅಲ್ಲಿ ಅಶ್ ಅಷ್ಟರಲ್ಲಿ ಭದ್ರಾ ಅವ್ರ ಅಜ್ಜಿ ಬಂದು, ಏನ್ಲ ಭದ್ರಾ ಅಂದರೆ, ಏನಿಲ್ಲ ಮಮ್ಮ ಹೇಳಮ್ಮಮ್ಮ ಅಂದರೆ, ಏನಿಲ್ಲ ಯಾವಾಗಲೂ ನೀನು ಇವಳು ಬಾಲನಾ, ಯಾವಾಗಲೂ ಅವಳು ಹಿಂದ್ಗುಟ್ಟೆನೇ ಸುತ್ತಾ ಇರ್ತೀಯಲ್ಲ ಯಾಕ್ಲ ಅಂದರೆ, ಏನಿಲ್ಲ ಮಮ್ಮ ತಗೊಂಡು ಹೋಗ್ತಾ ಇದೆ ಅಂತ ಅಂತ ಭದ್ರ ಹೇಳ್ತಾನೆ. ಅವಾಗ ಸರಿ ಸರಿ ಆಯಿತು ನಡಿ ಒಂಡು ಅಂತ ಅಂದ್ಬಿಟ್ಟು ಅಂತಾರೆ. ಭದ್ರ ತಗೊಬಂದು ಲಗೇಜ್ನ ಕಾರೊಳಗೆ ಇಕ್ತಾನೆ. ಇಲ್ಲಿ ವಿದ್ಯಾ ನಿಂತಿರ್ತಾಳೆ. ಅವಾಗ ವಿದ್ಯಾ, ಹುಷಾರು, ಈಗ ಊರಿಗೆ ಹೋಗ್ಬಿಟ್ಟು ಅವ ಒಂಬತ್ತು ಗಂಟೆ ತನಕ ಮನಿಕಬೇಡ, ಒತ್ತಾರೆ ಐದು ಗಂಟೆಗೆ ಎದ್ದೇಳಬೇಕು ಆಯ್ತೇ ಅಂತ ಅಜ್ಜಿ ಹೇಳ್ತಾ ಇರ್ತಾರೆ ವಿದ್ಯಂಗೆ. ಹ್ಞೂ ಅಜ್ಜಿ ಹ್ಞೂ ಅಜ್ಜಿ ಅಂತಾಳೆ. ಆಮೇಲೆ ಬರೋಷ್ಟೊತ್ತಿಗೆ ನೀನು ನಿಮ್ಮ ಅವ್ವನ ಮೀನು ಸಾರು, ಮಟನ್ ಸಾರು, ಚಿಕನ್ ಸಾರು ಎಲ್ಲ ಕಲ್ತ್ಕೊಬರ್ಬೇಕು. ಸುಮ್ಮನೆ ಅಲ್ಲಿ ಕೂತ್ಕೊಂಡು ಹೆಂಗೆಂಗೆ ಬೇಕು ಹಂಗಂಗೆ ತಲಾಟೆ ಹೊಡ್ಕೊ ಬರೋದಲ್ಲ, ಅರ್ಥ ಐತೆ ಅಂದಾಗ ಹ್ಞೂ ಅಜ್ಜಿ ಅಂತಾಳೆ. ಆಮೇಲೆ ಹೆಂಗಿರ್ಬೇಕು ಏನು ಅಂತ ಎಲ್ಲ ತಿಳ್ಕೊಬರ್ಬೇಕು ನಿಮ್ಮ ಅವ್ವಂತವ, ಅರ್ಥ ಐತೆ ಅಂತ ಅಂತಾಳೆ ಅಂತಾರೆ. ಹ್ಞೂ ಅಜ್ಜಿ ಅಂತಾಳೆ. ಚನ್ನಪಟ್ಟಣದ ಗೊಂಬೆ ಹಂಗೆ ತಲೆ ಆಡಿಸ್ತೀಯ ಅಷ್ಟೇ, ಅಷ್ಟು ಬಿಟ್ರೆ ಇನ್ನೇನು ಮಾಡಲ್ಲ ನೀನು ಅಂತ ಅಂದ್ಬಿಟ್ಟು ಅಂತಾರೆ. ಆಮೇಲೆ ಸರಿ ಅಂದ್ಬಿಟ್ಟು ಅಜ್ಜಿ ಅಪ್ಪ ಯಾಕೋ ತಲೆ ಸುತ್ತಾದೆ ಅಂತಾರೆ. ಅವಾಗ ಅಜ್ಜಿ ಅಜ್ಜಿ ಹೊಸಿ ಕೂತ್ಕೊಳ್ಳಿ ಅಂತ ಅಂದ್ಬಿಟ್ಟು ಕೆಳಗೆ ಕೂರಿಸ್ತಾಳೆ. ಆಮೇಲೆ ಸರಿ ಏನಿಲ್ಲ ಹೋಗು ಅಂತಾರೆ. ಒಂಚೂರು ಪಿತ್ತಾಗೈತೆ ಅಷ್ಟೇ ಹೋಗು ಅಂತಾರೆ. ಇಲ್ಲ ಇಲ್ಲ ಇರಜ್ಜಿ ಕಷಾಯ ಮಾಡ್ಕೊಬತ್ತೀನಿ ಅಂತ ಅಂದ್ಬಿಟ್ಟು ಅಂತಾಳೆ. ಓಹೋ ಹೋ ಪಿತ್ತಕ್ಕೂ ನೀನು ಕಷಾಯ ಮಾಡೋಕೆ ಕಲ್ತಿದ್ಯೇ ಅಂತಾರೆ. ಹ್ಞೂ ಅಜ್ಜಿ, ನಮ್ಮವ್ವ ಪಿತ್ತ ಏನಾನ ಆಯಿತು ಅಂದರೆ ಕಷಾಯ ಮಾಡಿಕೊಡ್ತಾಳೆ, ಕಲ್ತಿದ್ದೀನಿ ಕಣಜ್ಜಿ ಅಂತ ಅಂದ್ಬಿಟ್ಟು ಅಂತಾಳೆ. ಸರಿ ಮಾಡ್ಕೊಬೋಗು ಅಂತಾರೆ. ಅವಾಗ ಮಾಡ್ಕೊಂಡು ತಗೊಬತ್ತಾಳೆ. ಅವಾಗ ಕುಡಿದ್ಬಿಟ್ಟು ಸಂದಕ್ಕೆ ಮಾಡಿದ್ಯಾ ಕಷಾಯನ ಅಂತಾರೆ. ಹ್ಞೂ ಅಜ್ಜಿ ಅಂತ ಅಂದ್ಬಿಟ್ಟು ವಿದ್ಯೆ ಅಂತಾಳೆ. ಹ್ಞೂ ಸರಿ ಸರಿ ಆಯಿತು ಬಿಡು, ನಾನು ಹೇಳಿದ್ದೆಲ್ಲ ಗೆಪ್ತಿ ಅದ ಅಂತಾರೆ. ಹ್ಞೂ ಅಜ್ಜಿ ಅಂತಾಳೆ. ಆವಾಗ ಸರಿ ತಗೋ ಲೋಟ ತಗೋ ಹೋಗಿ ಮಡಗ್ಬಿಟ್ಟು ಹೋಗು ಅಂದ್ಬಿಟ್ಟು ಲೋಟ ಕೊಟ್ಟು ಕಳಿಸ್ಬಿಟ್ಟು ಎದ್ದೇಳಕ್ಕೆ ಹೋಯ್ತಾರೆ. ಅಪ್ಪಾ ಮಂಡಿ ನೋವು ಅಂತಾರೆ. ಆವಾಗ ವಿದ್ಯಾ ಅಜ್ಜಿ ಮೆತ್ಗೆ ಎದ್ದೇಳಜ್ಜಿ, ಎದ್ದೇಳಿ ಮೆತ್ಗೆ ಎದ್ದೇಳಜ್ಜಿ ಅಂತ ಅಂದ್ಬಿಟ್ಟು ಎಬ್ಬರಿಸ್ತಾಳೆ. ಹ್ಞೂ ಹೇಳಿದ್ದೆಲ್ಲ ಅರ್ಥ ಆಯ್ತಾ, ಹುಷಾರಾಗಿ ಹೋಗ್ಪಾ ಸರಿನಾ ಅಂತಾರೆ. ಹ್ಞೂ ಅಜ್ಜಿ ಆಯಿತು ಅಂತ ಅಂದ್ಬಿಟ್ಟು ಅಂತಾಳೆ. ಇಲ್ಲಿ ಭದ್ರ ಬ್ಯಾಗೆ ಇದು ಲಗೇಜೆಲ್ಲ ಕಾರಲ್ಲಿ ಇಕ್ತಿರ್ತಾರೆ. ಅಷ್ಟ್ರಲ್ಲಿ ಕ್ವಾಟ್ಲೆ ಬಂದು ಏನು ಮಾಡ್ತಿದ್ಯಾ ಅಣ್ತಮ್ಮ ಅಂತಾರೆ. ಲಗೇಜೆಲ್ಲ ಕಾರ್ಗೆ ಇಕ್ತಿದ್ದೀನಿ ಕಣ್ಲ ಕ್ವಾಟ್ಲೆ ಅಂದ್ರೆ, ನಿನ್ಗೆ ಈ ಜನ್ಮದಲ್ಲಿ ನಿನ್ನ ರೊಮ್ಯಾಂಟಿಕ್ಕು ಬರಲ್ಲ, ನಿಂಗೆ ಈ ಜನ್ಮದಲ್ಲಿ ಸುಬ್ಬಬುಲ್ಲ ಆಗ ಸುಬ್ಬಬುಲಬಲ್ಲ ಆಗಕ್ಕಿಲ್ಲ ಬಿಡು ಅಂತ ಅಂದ್ಬಿಟ್ಟು ಕ್ವಾಟ್ಲೆ ಅಂತಾರೆ. ಯಾಕ್ಲ ಕ್ವಾಟ್ಲೆ ಹಂಗಂತೀಯ ಅಂದಾಗ, ಹಂಗಲ್ಲ ಅಣ್ತಮ್ಮ, ಕಾರಲ್ಲಿ ಹೋದರೆ ಮೂರು ಮೂರು ಅಡಿ ಗ್ಯಾಪಲ್ಲಿ ಕೂತ್ಕೊಂಡು ಹೋಯ್ತೀರ, ಏನು ಪ್ರಯೋಜನ ಹೇಳು? ಅದೇ ಬೈಕಲ್ಲಿ ಹೋದರೆ ಹಳ್ಳ ದಿಂಡೆ ಎತ್ತುತ್ತದೆ ಕುಗ್ತದೆ, ಅದಕ್ಕೆಮ್ಮ ನೀನು ಹತ್ರ ಹತ್ರ ಆಯ್ತೀರ, ಹತ್ರ ಅದಕ್ಕೆಮ್ಮ ನೀನು ಹಿಡ್ಕೊಂಡು ಕೂತ್ಕೋತಾರೆ, ಎಷ್ಟು ಚಂದಾಕಿರ್ತದೆ ರೊಮ್ಯಾಂಟಿಕ್ ಸೀನು. ನಮ್ಮ ನಮ್ಮೂರು ಟೆಂಟಾಗೆ ರವಿ ಮಾಮನ ಪಿಕ್ಚರ್ ನೋಡಿಲ್ವಾ ನೀನು? ನಿನಗೇನು ಪ್ರಯೋಜನ, ಏನು ಹೇಳ್ಕೊಟ್ರು ಏನೂ ಬರೋಕ್ಕಿಲ್ಲ ಬಿಡು ಅಂತ ಅಂದ್ಬಿಟ್ಟು ಕ್ವಾಟ್ಲೆ ಅಂತಾರೆ. ಅವಾಗ ಭದ್ರ ಅಪ್ಪ ತಂದೆ ಅಂತಾರೆ. ಎರಡು ಒಂದೇಯ ಅಂದಾಗ ಆಯಿತು ಬಿಡಪ್ಪ, ಎಲ್ಲಿರೋ ಎಲ್ಲ ಇಕ್ಕಿದೆ ಇಷ್ಟೊಂದು ಐಡಿಯಾ ನೀನು ಅಂತಂದ್ಬಿಟ್ಟು ಭದ್ರ ಕ್ವಾಟ್ಲೆ ಕೇಳ್ತಾರೆ. ನಮ್ಮ ತಲೆ ಹಂಗೆ ಹಳ್ಸಿನ ತೋಳ ಇದ್ದಂಗೆ ಒಂದೊಂದು ಐಡಿಯಾ ಬರ್ತಾ ಇರ್ತವೆ ಗೊತ್ತಾ ಅಂತಂದ್ಬಿಟ್ಟು ಕ್ವಾಟ್ಲೆ ಅಂತಾನೆ. ಆವಾಗ ಆಯಿತು ಬಿಡಪ್ಪ ನೀನು ಹೇಳ್ದಂಗೆ ಆಗಲಿ, ಬೈಕಲ್ಲೇ ಒಯ್ತೀನಿ ಅಂತ ಅಂದ್ಬಿಟ್ಟು ರೆಡಿ ಆಯ್ತಿರ್ತಾರೆ. ಅಷ್ಟರಲ್ಲಿ ವಿದ್ಯೆ ಬರ್ತಾಳೆ. ಅಷ್ಟರಲ್ಲಿ ಈಶ್ವರಿ ಮತ್ತು ಮೋಹನ ಅಜ್ಜಿ ಎಲ್ಲ ಅಲ್ಲೇ ನಿಂತಿರ್ತಾರೆ. ಶಿವರಾಮೇಗೌಡರು ಬರ್ತಾರೆ. ಎಲ್ರಿಗೂ ಹೋಗ್ಬಿಟ್ಟು ಬರ್ತೀವಿ ಅಂತ ಅಂದ್ಬಿಟ್ಟು ಎಲ್ಲರೂ ಹೇಳ್ತಿರ್ತಾರೆ. ಸರಿ ಆಯಿತು ಅಂದ್ಬಿಟ್ಟು ವಿದ್ಯೆ ಎಲ್ಲರ ಕಾಲ್ಗೂ ನಮಸ್ಕಾರ ಮಾಡ್ಕೊಂಬರ್ತಾಳೆ. ಅವಾಗ ಗೌಡ್ರು ಏನಂತಾರೆ, ಅಲ್ಲ ಕಣ್ಲ ಭದ್ರ, ನೀನು ಹೋಗೋನು ಕಾರಲ್ಲಿ ಹೋಗು, ಅದ್ಯಾಕೆ ಅದು ಬೈಕಲ್ಲಿ ಹೋಯ್ತಾ ಇದೆಯಲ್ಲ, ಗಾಡೀಲಿ ಯಾಕೆ ಹೋಯ್ತೀಯ, ಕಾರಲ್ಲಿ ಹೋಗು, ಗಾಳಿ ಗಾಳಿ ಆಷಾಢ ಗಾಳಿ ತಿಡ್ತದೆ, ಬೇಡ ಗಾಡೀಲಿ ಹೋಗು, ಇದು ಕಾರಲ್ಲಿ ಹೋಗು ಅಂತ ಗೌಡ್ರು ಹೇಳ್ತಾರೆ. ಇಲ್ಲ ಕಣಪ್ಪಯ್ಯ ಅಂತ ಅಂದ್ಬಿಟ್ಟು ಅಂದ್ಬಿಟ್ಟು ಕ್ವಾಟ್ಲೆಗೆ ಮಿಸುಕ್ತಾರೆ. ಕ್ವಾಟ್ಲೆ ಮಮ್ಮ ಮಾಮ ಅದು ಅವ್ರ ಊರು ಹೋಯ್ತಾ ಸೇತುವೆ ಮುರಿದೋಗ್ಬಿಟ್ಟದಂತೆ, ಕಾರ್ ಹೋಗೋಕ್ಕಾಗಿಲ್ವಂತೆ ಅಂದ್ಬಿಟ್ಟು ಹೇಳ್ತಾನೆ. ಏಯ್ ನಾವು ಹೋದಾಗ ಸಂದಕ್ಕೆ ಇತ್ತಲ್ಲ ಅಂತಂದ್ಬಿಟ್ಟು ಗೌಡ್ರು ಹೇಳ್ತಾರೆ. ಇಲ್ಲ ಮಮ್ಮ ಈಗ ಸಂದಕ್ಕಿಲ್ವಂತೆ, ಅದಕ್ಕೆ ಬೈಕಲ್ಲಿ ಹೋಯ್ತಾರೆ, ಬೈಕಲ್ಲಿ ಕಾಲ್ದಾರಿಲಿ ಹೋಗ್ಬೋದಲ್ಲ, ಬೇಗ ಹೋಗ್ಬೋದು ಅಂತ ಹೋಯ್ತಾರೆ ಮಮ್ಮ ಅಂತಂದ್ಬಿಟ್ಟು ಕ್ವಾಟ್ಲೆ ಹೇಳ್ತಾನೆ. ಸರಿ ಆಯಿತು, ಹುಷಾರಾಗಿ ಹೊತ್ನಂತೆ ಊರಿಗೆ ಸೇರ್ಕೊಳ್ಳಿ ಆಯಿತಾ, ಹುಷಾರಾಗಿ ಹೋಗಿದ್ದು ಬನ್ನಿ ಆಮೇಲೆ ಅಂದ್ಬಿಟ್ಟು ಎಲ್ಲ ಕಾಲಿಗೆ ಬಿದ್ದಾಗ ಕ್ಷೇಮವಾಗಿ ಲಾಭವಾಗಿ ಬನ್ನಿ ಅಂತ ಎಲ್ಲರೂ ನಮಸ್ಕಾರ ಮಾಡಿಸ್ಕೊಂಡು ಕಳಿಸ್ತಾರೆ. ಆವಾಗ ಸರಿ ಬ್ಯಾಗೆಲ್ಲ ಗಾಡೀಲಿ ಇಕ್ಕೊಂಡು ಹೆಂಗ್ಲ ಹೋಗ್ತೀಯ ಭದ್ರ ಅಂತ ಅಂದ್ಬಿಟ್ಟು ಗೌಡ್ರು ಕೇಳ್ತಾರೆ. ಇಲ್ಲ ಮಮ್ಮ, ಗಾಡಿ ಇದು ಬ್ಯಾಗೆಲ್ಲ ಕಾರಲ್ಲಿ ಇಕ್ಕ ಹೋಯ್ತೀವಿ ಅಂದಾಗ, ಕಾರ್ ಹೋಗಲ್ಲ ಅಂದಲ್ಲೋ ಅಂತ ಅಂದ್ಬಿಟ್ಟು ಕ್ವಾಟ್ಲೆಗೆ ಗೌಡ್ರು ಕೇಳ್ತಾರೆ. ಇಲ್ಲ ಮಮ್ಮ ಸುತ್ತಾಕೊಂಡು ಹೋಯ್ತೀವಲ್ಲ, ಅಣ್ಣ ತಮ್ಮ ಹೋಗೋಷ್ಟ್ರಲ್ಲಿ ಲೇಟ್ ಆಯ್ತದೆ, ಸುತ್ತಾಕೊಂಡು ಹೋಗೋದ್ರಿಂದ ಕಾರ್ ತಗೊಂಡು ಹೋಯ್ತೀವಿ ಮಮ್ಮ ಲಗೇಜ ಅಂದಾಗ, ಸರಿ ಕಣ್ರಪ್ಪ ಆಯಿತು ಏನೋ ಒಂದು ಮಾಡಿ ಅಂತ ಅಂದ್ಬಿಟ್ಟು ಗೌಡ್ರು ಹೇಳ್ತಾರೆ. ಅಷ್ಟರಲ್ಲಿ ಭದ್ರ ಭದ್ರ ಅನ್ನೋ ವಿದ್ಯಾ ಬೈಕಲ್ಲಿ ಹೋಗ್ತಾರೆ. ಆಮೇಲೆ ಅಜ್ಜಿ ಬಂದು ಹುಷಾರಾಗಿ ಕೂತ್ಕೊಳ್ಳೆ, ಸೆರಗು ಗಟ್ಟಿಗೆ ಇಕ್ಕೊಂಡು ಕೂತ್ಕೋ, ಸೆರಗು ಬಿಡಬೇಡ ಕೆಳಗಡಿಕೆ, ಹುಷಾರು ಗಾಳಿ ತಿಡ್ತದೆ ಬೇಗ ಹೋಗ್ಬಿಡಿ, ಸೆರಗು ಗಟ್ಟಿಗಿಕ್ಕೋ, ಹುಷಾರು ವಿದ್ಯಾ, ಹುಷಾರು ಹುಷಾರು ಅಂತ ಅಜ್ಜಿ ಹೇಳ್ತಾನೆ ಇರ್ತಾರೆ. ಅಜ್ಜಿಗೆ ಭದ್ರನ ಮೇಲೆ ವಿದ್ಯನ ಮೇಲೆ ಅಷ್ಟೇ ಪ್ರೀತಿ ಇರ್ತದೆ. ಹಂಗಾಗಿ ಹೇಳ್ತಿರ್ತಾರೆ ಹ್ಞೂ ಅಜ್ಜಿ ಹ್ಞೂ ಅಜ್ಜಿ ಅಂದ್ಬಿಟ್ಟು ಇಬ್ಬರು ಓಡ್ತಾರೆ. ಸರಿ ಅಂದ್ಬಿಟ್ಟು ಹೋಗ್ಬೇಕಾದ್ರೆ ಇಲ್ಲಿ ಈ ಕಡೆ ಏನಾಗ್ತದೆ, ವಿದ್ಯೆಯವರ ಅಜ್ಜಿಯವರ ಅಕ್ಕ ಬರ್ತಾರೆ, ವಿದ್ಯೆಯವ್ರ ದೊಡ್ಡಜ್ಜಿ ಬರ್ತಾರೆ ಮನೆಗೆ. ಯಾರು ಇಲ್ವೇನೆ ಕಾಳಿ ಕಾಳಿ ಅಂತ, ಯಾರು ಇಲ್ವೇನೆ ಅಂತ ಇದು ಹೊಸ ಎಂಟ್ರಿ ಆಗುತ್ತೆ ವಿದ್ಯೆಯವರ ದೊಡ್ಡಜ್ಜಿ. ಅವಾಗ ಓ ದೊಡ್ಡಮ್ಮ ಯಾವಾಗ ಬಂದೆ ಅಂತ ವಿದ್ಯೆಯವರಪ್ಪ ಓಡ್ ಬರ್ತಾರೆ. ಹ್ಞೂ ಬಂದೆ ನೋಡ್ಲಾ, ಅಲ್ಲ ಕಣ್ಲಾ ಬತ್ತೀನಿ ಅನ್ನೋದು ಗೊತ್ತಿಲ್ವೇ ನಿಮಗೆ, ಯಾರು ಒಬ್ಬರು ಇಲ್ವಲ್ಲ ಅಟ್ಟಿ ಒಳಗಡೆ ಅಂತ ಅಂದ್ಬಿಟ್ಟು ಅಂತಾರೆ. ಇಲ್ಲ ಕಣವ್ವ ಒಳಗಡೆ ತಯಾರಿ ಮಾಡ್ತಿದ್ದ ಕಣ ದೊಡ್ಡವ್ವ ಅಂತ ಅಂದ್ಬಿಟ್ಟು ವಿದ್ಯಾರಪ್ಪ ಹೇಳ್ತಾರೆ. ಅವಾಗ ಸಂದಾಕಿದ್ದೀರ ಅತ್ ದೊಡ್ಡ ಅತ್ತೆ ಅಂತ ಅಂದ್ಬಿಟ್ಟು ರತ್ನಮ್ಮ ಬಂದು ನಮಸ್ಕಾರ ಮಾಡ್ಕೊತಾಳೆ. ರತ್ನ ಮತ್ತು ವಿದ್ಯಾರಪ್ಪ ಇಬ್ಬರು ನಮಸ್ಕಾರ ಮಾಡ್ಕೊತಾರೆ. ಆಮೇಲೆ ವಿದ್ಯನ ತಂಗಿನೂ ಹೋಗಿ ನಮಸ್ಕಾರ ಮಾಡ್ಕೊತಾರೆ. ಹ್ಞೂ ಸಂದಾಕಿದ್ದೀನಿ, ಇದೇನು ಅಳಿಯರು ಬರ್ತಾರೆ ಹೊಸ್ದಾಗಿ ಮದುವೆ ಆಗಿರೋರು ಅಂತೀರ, ಮನೆ ಹಿಂಗೆ ಮಡಿಕೊಂಡಿದ್ದೀರಲ್ಲ ಗೊತ್ತಾಗಕ್ಕಿಲ್ವೇ ಅಂತ ಅಂದ್ಬಿಟ್ಟು ಅಂತಾರೆ. ಎಲ್ಲ ಸಂದಕ್ಕೆ ಅದಲ್ಲಕ್ಕ, ಕ್ಲೀನ್ ಮಾಡಿದ್ದೀವಿ ಎಲ್ಲ ಸಂದಕ್ಕೇನೆ ಶುದ್ಧ ಮಾಡಿದ್ದೀವಿ ಅಂತ ವಿದ್ಯೆಯವ್ರ ಅಜ್ಜಿ ಹೇಳ್ತಾರೆ. ಏನು ಸಂದಕ್ಕದೆ ನೋಡು ಹೆಂಗೆ ಹೆಂಗೆ ಬಿಟ್ಟಿದ್ದೀರಾ, ಹೆಂಗೆ ಮಾಡಬೇಕು ಅಂತ ಗೊತ್ತಿಲ್ವೇ, ನಾನು ಹೇಳ್ಕೊಡ್ತೀನಿ ಇರು ಅಂತ ಅಂದ್ಬಿಟ್ಟು ಅಂತಾರೆ. ಆಮೇಲೆ ಅಲ್ಲ ಕಣೆ ಕಾಳಿ ನಿಂಗೆ ಗೊತ್ತಾಗಲ್ವೇನೆ, ಅಡುಗೆ ಕೋಣೆ ಎಲ್ಲ ಸರಿ ಮಾಡಿದ್ದೀರಾ ಕ್ಲೀನಾಗಿ, ಅಲ್ಲ ಕೋಣೆ ಎಲ್ಲ ಹೊಸ ಹೊಸ ಮದುವೆ ಹೆಣ್ಣು ಗಂಡು ಬರ್ತಾರೆ, ಕೋಣೆ ಎಲ್ಲ ಕ್ಲೀ ಕ್ಲೀ ಇದು ಮಾಡಿದ್ದೀರಾ ನೀಟಾಗಿ ಸ್ವಚ್ಛ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು ಅಜ್ಜಿ ಕೇಳ್ತಾರೆ. ಇಲ್ಲಿ ಒಂದೊಂದು ಇಂಗ್ಲೀಷ್ ವರ್ಡ್ ಬಂದ್ಬಿಡುತ್ತೆ, ಬಟ್ ಅವ್ರು ಕನ್ನಡ ವರ್ಡಲ್ಲೇ ಮಾತಾಡಿರೋದ್ರಿಂದ ಅದು ಇಂಗ್ಲೀಷ್ ವರ್ಡ್ ಮಾತಾಡೋಕ್ಕಾಗಲ್ಲ. ಹ್ಞೂ ಅಜ್ಜಿ ಎಲ್ಲ ಮಾಡಿದ್ದೀವಿ ಶುದ್ಧ ಮಾಡಿದ್ದೀವಿ ಅಂತ ಅಂದ್ಬಿಟ್ಟು ರತ್ನ ಹೇಳ್ತಾರೆ ವಿದ್ಯಾವರಮ್ಮ. ಆಮೇಲೆ ಸರಿ ಅಳಿಯ ಹೊಸ್ದಾಗಿ ಬರ್ತಾವ್ರಲ್ಲ ಏನು ಮಾಡ್ತೀರಾ ಅಡುಗೆ ಅಂತ ಅಂದ್ಬಿಟ್ಟು ವಿದ್ಯಾವ್ರ ದೊಡ್ಡಜ್ಜಿ ಕೇಳ್ತಾರೆ. ಏನಿಲ್ಲ ಕಣವೋ, ನಾಟಿ ಕೋಳಿ ಸಾರು ಮುದ್ದೆ ಮಾಡಿಸ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು ವಿದ್ಯಾರಪ್ಪ ಹೇಳ್ತಾರೆ. ಲವ್ ನೀನು ಬುದ್ಗಿದಿ ಅದೇನ್ಲ ಅಂತ ಅಂದ್ಬಿಟ್ಟು, ಏನೇ ಕಾಳಿ ನಿಂಗೆ ಗೊತ್ತಾಗಕ್ಕಿಲ್ವೇನೆ ಏನು ಮಾಡಿಸ್ಬೇಕು ಅಂತ, ವರ್ಷ ತುಂಬ ಗಂಟ ಅಳಿಯಂಗೆ ಇಟ್ಕೊಟ್ಟಾರೇನೆ ಗೊತ್ತಾಗಲಿಕ್ಕಿಲ್ವೇನೆ ಅಂದಾಗ, ಅವ್ವ ಅಕ್ಕ ಮರ್ತ್ಬಿಟ್ಟೆ ಕಣಕ್ಕ. ಏನು ಮರ್ತ್ಬಿಟ್ಟೆ, ಏನು ಸಂಸ್ಕೃತಿ ಏನೋ ಗೊತ್ತಿಲ್ವೇ ನಿನಗೆ ಅಂತ ಅಂದ್ಬಿಟ್ಟು ಬೈತಾರೆ. ಅವಾಗ ಇಲ್ಲ ಕಣಕ್ಕ ಮರ್ತ್ಬಿಟ್ಟೆ ಅಂದಾಗ, ಏನು ಕೋಳಿ ಸಾರು ಬೇಡ ಏನು ಬೇಡ, ಕಜ್ಜಾಯ ಮಾಡಿರಿ, ಹೊಸ್ದಾಗಿ ಅಳಿಯ ಮನೆಗೆ ಬರುವ ಕಜ್ಜಾಯ ತಾನೇ ಮಾಡಬೇಕು, ಕಜ್ಜಾಯ ಮಾಡಿರಿ, ಗೊತ್ತಾಗಿಲ್ವೇನೆ ರತ್ನ ನಿನಗೆ ಅಂದಾಗ, ಆಯಿತು ಅತ್ತೆ ಮಾಡ್ತೀನಿ ಅಂದ್ಬಿಟ್ಟು ರತ್ನಮ್ಮವ್ರು ಹೇಳ್ತಾರೆ. ಏನು ಗೊತ್ತಾಗ್ತದೋ ಏನಿಲ್ವೋ ಎಲ್ಲ ಹೇಳ್ಕೊಡ್ಬೇಕು, ನಾನು ನಾನು ಇದ್ದೀನೆಲ್ಲ ಹೇಳ್ಕೊಡ್ತೀನಿ ಬಿಡ್ರಿ ಎಲ್ಲನೂ ಅಂದಾಗ, ನೀನೇನು ರೆಡಿ ಮಾಡ್ಕೊಂಡಿದ್ದೀಯಲ್ಲ, ಅಲ್ಲ ನೀನೇನು ತಯಾರಿ ಮಾಡಿದ್ದೀಯಲ್ಲ ಅಂತ ಅಂದ್ಬಿಟ್ಟು ವಿದ್ಯಾರಪ್ಪನ ಕೇಳ್ತಾರೆ. ದೊಡ್ಡವ ಊರು ಸುತ್ತ ಬ್ಯಾನರ್ ಹಾಕ್ಸ್ಬಿಟ್ಟಿದ್ದೀನಿ, ಪಟಾಕಿ ಎಲ್ಲ ಹಚ್ಸಕ್ಕೆ ಹೇಳಿದ್ದೀನಿ ಅಂದ. ಹಾಂ ಪಟಾಕಿ ನೀನು ಮುಗ್ಗಿಕ್ಕೋ, ಪಟಾಕಿ ಎಲ್ಲ ಹೊಡಿತಾರಲ್ಲ ಅಳಿಯ ಬರುವಾಗ ಗೊತ್ತಾಗಲ್ವೇನ್ಲ ಅಂತ ಅಂದ್ಬಿಟ್ಟು ಬೈತಾರೆ ಅವ್ರ ದೊಡ್ಡಜ್ಜಿ. ಅಷ್ಟರಲ್ಲಿ ಮೋಹನ ಮತ್ತು ವಿದ್ಯೆ ಭದ್ರವ್ರ ಅಜ್ಜಿಯಲ್ಲಿ ಮಾತಾಡ್ತಿರ್ತಾರೆ. ಆವಾಗ ಭದ್ರವ್ರ ಅಜ್ಜಿ ವಿದ್ಯಾವ್ರ ಅಜ್ಜಿಗೆ ಫೋನ್ ಮಾಡ್ತಾರೆ. ವಿದ್ಯಾವ್ರಪ್ಪನ ಕೈಗೆ ಫೋನ್ ಮಾಡಿಬಿಟ್ಟು ನಿಮ್ಮ ಅಮ್ಮಂಗೆ ಕೊಡು ಅಂತಾರೆ. ವಿದ್ಯಾವ್ರ ಅಜ್ಜಿ ಕೈಗೆ ಫೋನ್ ಕೊಟ್ಟಾಗ ಇಬ್ಬರು ಮಾತಾಡಲ್ಲ. ಆ ಕಡೆ ಭದ್ರವ್ರ ಅಜ್ಜಿ ನೀನು ಮಾತಾ ಅಯ್ಯೋ ಆ ಕಡೆಯಿಂದ ವಿದ್ಯಾವ್ರ ಅಜ್ಜಿ ಮಾತಾಡಲಿ ನಾನ್ಯಾಕೆ ಮಾತಾಡಲಿ ಅಂತ ಅವ್ರು ಇರ್ತಾರೆ. ಈ ಕಡೆ ವಿದ್ ವಿದ್ಯಾವ್ರ ಅಜ್ಜಿ ಆಯಮ್ಮನೇ ಮಾತಾಡಲಿ ನಾನ್ಯಾಕೆ ಮಾತಾಡಬೇಕು ಅಂತ ಇಬ್ಬರು ಇರ್ತಾರೆ. ಆವಾಗ ಮೋಹನ, ಅತ್ತೆ ನೀವೇ ಮಾತಾಡಿ ಅತ್ತೆ, ಅವ್ರ ಲೈನಲ್ಲಿ ಅವರೇ ಅಂತಂದಾಗ ನಾನು ಮಾತಾಡಲ್ಲ ಅಂತಾರೆ. ಆಮೇಲೆ ಇಲ್ಲಿ ರತ್ನಮ್ಮರು ಅತ್ತೆ ಮಾತಾಡಿ ಅಂದರೆ ನಾನ್ಯಾಕೆ ಮಾತಾಡಲಿ, ಅವರೇ ಫಸ್ಟ್ ಮಾತಾಡಲಿ ಅಂತ ಈ ಅಮ್ಮ ಅಂತಾರೆ ವಿದ್ಯಾವ್ರ ಅಜ್ಜಿ. ಕೊನೆಗೆ ಭದ್ರವ್ರ ಅಜ್ಜಿನೇ ನಾನು ಈತ ಕಡೆಯಿಂದ ಭಾಗೀರಥಮ್ಮ ಮಾತಾಡ್ತಿರೋದು ಅಂತಾರೆ. ಹ್ಞೂ ಹೇಳಿ ಅಂತಂದಾಗ, ಹ್ಞೂ ಸಂದಾಕಿದ್ದೀರೇ ಅಂದ. ಹ್ಞೂ ಸಂದಾಕಿದ್ದೀವಿ, ನೀವು ಸಂದಾಕಿದ್ದೀರೇ? ಹ್ಞೂ ಸಂದಾಕಿದ್ದೀವಿ ಅಂತ ವಿದ್ಯಾವ್ರ ಅಜ್ಜಿ ಹೇಳ್ತಾರೆ. ಅದು ಏನೂ ಇಲ್ಲ, ಇನ್ನೂ ಆಷಾಢ ತುಂಬಿಲ್ಲ, ಆಷಾಢ ಮುಗ್ದಿಲ್ಲ, ಗಂಡ ಹೆಂಡ್ರು ಬೇರೆ ಬೇರೆನೇ ಇರಬೇಕು, ನಿಮ್ಗೆ ಗೊತ್ತದೋ ಇಲ್ವೋ ಗೊತ್ತಿಲ್ಲ, ಅದಕ್ಕೆ ಹೇಳೋಣ ಅಂತ ಮಾಡಿದೆ. ವಿದ್ಯೆ ಎಷ್ಟು ದಿವಸ ನನ್ನ ಕೋಣೆಯಲ್ಲೇ ಮನಿಕತ್ತಿದ್ಲು, ಆಷಾಢ ಮುಗಿಯೋ ಗಂಟ ಹಂಗೆ ಇರ್ಸ್ಕೋಬೇಕು ಗೊತ್ತಾಯ್ತೆ ಅಂತ ಅಂದ್ಬಿಟ್ಟು ಅಂತಾರೆ. ಹ್ಞೂ ಆಯಿತು ಗೊತ್ತಾಯಿತು ಬಿಡಿ, ನಮಗೂ ಗೊತ್ತು ಶಾಸ್ತ್ರ ಸಂಪ್ರದಾಯ ಎಲ್ಲ ಅಂತ ಅಂದ್ಬಿಟ್ಟು ಅಂತಾರೆ. ಹ್ಞೂ ಹ್ಞೂ ಏನು ಸಂಪ್ರದಾಯ ಗೊತ್ತದೋ ನಿಮಗೆ ಅಂದ್ಕೊಂಡು ಮನಸ್ಸಲ್ಲೇ ಮೊಮ್ಮಗ್ಳಿಗೆ ಎಷ್ಟು ಚೆನ್ನಾಗಿ ವಾಗ್ದಾನ ಕಲಿಸಿದ್ದೀರ ಅಂದ್ಕೊಂಡು ಭದ್ರವ್ರ ಅಜ್ಜಿ ಅಂತಿರ್ತಾರೆ. ಹ್ಞೂ ಅದಕ್ಕೆ ಗೆಪ್ತಿ ಮಾಡೋಣ ಅಂತ ಫೋನ್ ಮಾಡಿದೆ ಅಂತ ಅಂದ್ಬಿಟ್ಟು ಭದ್ರವ್ರ ಅಜ್ಜಿ ಅಂತಾರೆ. ಇಲ್ಲಿ ವಿದ್ಯಾವ್ರ ಅಜ್ಜಿ, ನಮ್ಮ ಅಕ್ಕ ಒಬ್ಳವಳೆ, ಅವಳಿಗೆಲ್ಲ ಗೊತ್ತು, ಅವಳು ಒಂದು ಮದುವೆಲ್ಲ ನಮ್ಮ ಮದುವೆಲೇ ಪುರೋಹಿತ್ರು ಏನಾದ್ರು ಶಾಸ್ತ್ರ ಸರಿ ಮಾಡಲಿಲ್ಲ ಅಂತ ಪುರೋಹಿತ್ರನ್ನೇ ಬೈದಿದ್ಲು ಅವಳು ಅಂತ ಅಕ್ಕ ಅವಳೆ ನಮಗೆ, ನಮ್ಮ ಅಕ್ಕನೇ ಬಂದು ಎಲ್ಲ ಹೇಳ್ಕೊಡ್ತಾಳೆ ಅಂತ ವಿದ್ಯಾವ್ರ ಅಜ್ಜಿ ಹೇಳ್ತಾರೆ. ಹ್ಞೂ ಸರಿ ಸರಿ ಆಯಿತು ಬಿಡಿ ಅಂತ ಅಂದ್ಬಿಟ್ಟು ಭದ್ರವ್ರ ಅಜ್ಜಿ ಫೋನ್ ಕಟ್ ಮಾಡ್ತಾರೆ. ಈ ಕಡೆ ವಿದ್ಯೆನೂ ಭದ್ರ ಇಬ್ಬರು ಬೈಕಲ್ಲಿ ಬರ್ತಾ ಇರ್ತಾರೆ. ಬರ್ತಾ ಇರ್ಬೇಕಾದ್ರೆ ಅಲ್ಲೊಂದು ರೊಮ್ಯಾಂಟಿಕ್ ಸಾಂಗ್ ಮೂವ್ ಆಗುತ್ತೆ. ರಾಜ ರಾಣಿ ಅಂತೆ ನಾವಿಬ್ಬರು ಅಂತ ಅಂದ್ಬಿಟ್ಟು ಒಂದು ರೊಮ್ಯಾಂಟಿಕ್ ಸಾಂಗ್ ಬರುತ್ತೆ. ಇಬ್ಬರು ಖುಷಿ ಖುಷಿಯಾಗಿ ಬರ್ತಾ ಇರ್ತಾರೆ. ಭದ್ರ ಕನ್ನಡ ಕೂಲಿಂಗ್ ಗ್ಲಾಸ್ ಹಾಕಿರ್ತಾರೆ ಮತ್ತು ಅದನ್ನು ವಿದ್ಯೆಗೆ ಹಾಕ್ತಾರೆ. ಮತ್ತೆ ಮಧ್ಯದಲ್ಲಿ ನಿಲ್ಲಿಸ್ಬಿಟ್ಟು ಇಬ್ಬರು ಕಬ್ಬಿನ ಜ್ಯೂಸ್ ಕುಡಿತಾರೆ. ಅಲ್ಲಿ ಸ್ವಲ್ಪ ಸ್ವಲ್ಪ ಇಬ್ಬರೂ ಖುಷಿ ಖುಷಿಯಾಗಿ ಬರ್ತಾ ಇರ್ತಾರೆ. ಭದ್ರನ ಮನಸ್ಸೊಳಗಡೆ ತುಂಬಾ ಖುಷಿ ಇರುತ್ತೆ, ವಿದ್ಯಾನೂ ಅಷ್ಟೇ ಖುಷಿಯಾಗಿರ್ತಾಳೆ. ಆದರೆ ಇವರಿಬ್ಬರು ಖುಷಿಯಾಗಿರೋದಕ್ಕೆ ಮುಂದೆ ಸಾಧ್ಯ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ನೋಡೋಣ, ಮುಂದಿನ ಸಂಚಿಕೆಯಲ್ಲಿ ನೋಡ್ಕೊಳ್ಳೋಣ. ಈ ಕಡೆ ವಿದ್ಯೆಯವ್ರ ಮನೇಲಿ ಅಳಿವ ಅಳಿಯ ಬರ್ತಾರೆ, ಮಗಳು ಅಳಿಯ ಬರ್ತಾರೆ ಅಂತ ತುಂಬ ಸಂಭ್ರಮ ಸಡಗರದಿಂದ ಇರ್ತಾರೆ. ಅಷ್ಟು ಖುಷಿ ಖುಷಿಯಾಗಿರ್ತಾರೆ ವಿದ್ಯೆ ಬರ್ತಾಳೆ ಅಂತ ಹೇಳ್ಬಿಟ್ಟು. ಈ ಕಡೆ ವಿದ್ಯೆಗೂ ಅಷ್ಟೇನೆ, ತಾಯಿ ಮನೆಗೆ ಹೋಗ್ತಿದ್ದೀನಿ ಅಂತಲೇ ಭಾಳನೇ ಖುಷಿ ಇರುತ್ತೆ. ಆದರೆ ಅಜ್ಜಿ ತಾಯಿ ಮನೆಗೆ ಹೋಗಿ ಹಂಗೆ ಇರೋಂಗಿಲ್ಲ, ಮಲಿಕಣಂಗೆ ಒಂಬತ್ತು ಗಂಟೆ ತನಕ ಇರೋಂಗಿಲ್ಲ, ಕೋಳಿ ಸಾರು, ಮೀನು ಸಾರು, ಮಟನ್ ಸಾರು ಮಾಡೋದು ಕಲ್ತ್ಕೊಂಡು ಬರಬೇಕು ಅಂತ ಹೇಳ್ಬಿಟ್ಟು ಆರ್ಡ್ರ್ ಮಾಡಿ ಕಳಿಸಿರ್ತಾರೆ. ಕಲ್ತ್ಕೊಂಬತ್ತೀನಿ ಅಂತ ಹೇಳ್ಬಿಟ್ಟು ವಿದ್ಯೆ ಬಂದಿರ್ತಾಳೆ. ಇಲ್ಲಿಗೆ ಇವತ್ತಿನ ಸಂಚಿಕೆ ಮುಗೀತೆ ಸ್ನೇಹಿತರೆ. ನಾಳೆ ಸಂಚಿಕೆಯಲ್ಲಿ ಭೇಟಿಯಾಗೋಣ. ವಿಡಿಯೋ ಇಷ್ಟ ಇದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ಪ್ಲೀಸ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಯಾರು ವಿಡಿಯೋ ನೋಡ್ತಿದ್ದೀರಾ, ಸಪೋರ್ಟ್ ಮಾಡಿದ್ದೀರಾ, ಸಬ್ಸ್ಕ್ರೈಬ್ ಆಗಿದ್ದೀರಾ, ಎಲ್ರಿಗೂ ತುಂಬ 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 ಧನ್ಯವಾದಗಳು. ಯಾರು ಹೊಸ್ದಾಗಿ ಚಾನಲ್ ನೋಡ್ತೀರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೀನಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ ಅಂತ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ. ಇದು ಸ್ವಲ್ಪ ಹಳ್ಳಿ ಭಾಷೆ ಇರೋದ್ರಿಂದ ನಾನು ಸ್ವಲ್ಪ ಹಳ್ಳಿ ಭಾಷೆಯಲ್ಲೇ ಸ್ವಲ್ಪ ಮಾತಾಡಿದ್ದೀನಿ. ಏನಾರು ನಿಮಗೆ ಅನಿಸಿಕೆ ಅಭಿಪ್ರಾಯ ಇದ್ದರೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ.